ಬಂಧುಗಳೇ ನಮಸ್ಕಾರ. ನಾನು ಶಿವಾರಿ ನಾಗರಾಜ್, ಮೈಸೂರು ಜಿಲ್ಲಾ ಕಾರ್ಯದರ್ಶಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಇಲ್ಲಿ ನಾವೇನು ಚುನಾವಣಾ ಪ್ರಯುಕ್ತ ನಮ್ಮ ಮಾರ್ಕೆಟ್ ಏನಿದೆ ಬಂದಿದ್ವಿ. ಬಹುಶಃ ಇದ್ರ ಕತೆ ಏನು ಅಂದ್ಬಿಟ್ಟು ಹೇಳ್ತೀನಿ. ಇಲ್ಲಿ ನಡೀತಿರೋಂಥ ಒಂದು ನಾವು ಪಕ್ಷದಿಂದ ಚುನಾವಣೆ ಮುಗಿಯೋರ್ಗಾರು ಅಟ್ಲೀಸ್ಟ್ ನಾವು ನೆಮ್ಮದಿಯಾಗಿ ಚುನಾವಣಾ ಪ್ರಚಾರ ಮಾಡೋಣ ಅಂತಂದ್ರು ಇಲ್ಲೇನು ಹಣ ಒಂಚೂರು ಜಾಗ ಬಿಡೋಣ. ಇಲ್ಲೇನು ನಡೀತಾ ಇದೆ ವ್ಯವಹಾರಗಳು, ಬಹುಶಃ ಇದು ತಿಳ್ಕೋಬೇಕು. ಇದು ಪೊಲೀಸ್ ವೆಹಿಕಲ್, ಪೊಲೀಸ್ ಅವ್ರು ಈಗ ತಾನೇ ಬಿಟ್ಟು ಓಡೋಗಿದ್ದಾರೆ. ಪ್ರಜೆ ಪಾಪ ಕರೆದ್ರು ನಿಲ್ಲಕ್ಕಾಗಿಲ್ಲ, ವಿಡಿಯೋನು ಇದೆ, ಬಟ್ ಲೈವ್ ಮಾಡೋಕ್ಕಾಗಿಲ್ಲ. ಅವರ ಸಾಮಾನು, ಗಾಡಿ ಕೀ, ಗಾಡಿ ಕೀ ತೋರ್ಸಪ್ಪ, ಇದು ಜವಾಬ್ದಾರಿ ನಾವಾಗಲ್ಲ, ಎತ್ತಗಿ ಅಲ್ಲಿ ಬಿಡು. ಗಾಡಿ ಕೀ ಸಮೇತ ಬಿಟ್ಟು ಓಡೋಗಿದ್ದಾರೆ. ಈಗ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಒಂದು ಮೂರು ನಿಮಿಷ ಚೇಂಜ್ ಇದೆ ವಿಡಿಯೋ, ಅದನ್ನ ಹಾಕೋಣ. ಬಟ್ ನಾವು ಚುನಾವಣೆ ಸಮಯ ಯಾವ್ದಕ್ಕೂ ಹೋಗೋದು ಬೇಡ. ಏನು ಅಣ್ಣ ಏನು ನೋಡ್ತಾ ಇದ್ರ ವೆಹಿಕಲ್, ಬಹುಶಃ ನೋಡುವುದಿಲ್ಲ ಮಾರ್ಕೆಟ್. ಇನ್ನೇನು ಒಂದ್ ಎರಡು ದಿನ ಚುನಾವಣೆ ಮುಗಿಸ್ಬಿಟ್ಟು ಆಮೇಲೆ ಬೇಟೆಗೆ ಬರೋಣ ಅನ್ಕೊಂಡಿದ್ದು. ಇವರೆಲ್ಲ ಸಣ್ಣ ವ್ಯಾಪಾರಿಗಳ್ರಿ, ಬೆಳಗ್ಗೆ ನಿಂತ್ಕೊಂಡು ಐನೂರು ಐನೂರು ಮುನ್ನೂರು ಆಗುತ್ತೆ. ಇಲ್ಲಿ ನಿಂತ್ಕೊಂಡು ಯಾರೋ ಅಯೋಗ್ಯ ಚಿಕ್ಕ ಹುಡುಗ, ಆ ಚಿಕ್ಕ ಹುಡುಗನ್ ಇಟ್ಕೊಂಡು ವಸೂಲಿ ವಸೂಲಿ ಮಾಡ್ತಾ ತಂದೆ ನಿಂತವ್ರೆ. ಆ ಹುಡುಗನ್ ಕೇಳ್ಯಾರ ಪಾಪ ಅಪರಾಧ ಅವನು, ಕಾನೂನಿದೆ, ಚಿಕ್ಕ ಮಕ್ಕಳನ್ನ ಒಂದು ಕೆಲ್ಸಕ್ಕೋ ಒಂದು ಚುನಾವಣಾ ಪ್ರಚಾರಕ್ಕೆ ಯೂಸ್ ಮಾಡಬಾರ್ದು ಅನ್ಬಿಟ್ಟು. ಪಾಪ ನಿಂಗ್ ದಿನ ಹೇಳ್ತಾರೆ ಕೆಲಸ ಮಾಡಕ್ಕೆ, ಜೋರಾಗಿ ಮಾತಾಡು.
ಜೋರ ಪಾಪ ಹತ್ರ ಪಾಪ.
ಹತ್ರ ನಾವು ಬೇಡಮ್ಮ. ಹಾ, ಯಾವಾಗ್ಲಾರು ಒಂದಿನ ಹೇಳ್ತಾರೆ,
ಯಾವಾಗ್ಲಾರು ಒಂದಿನ ಹೇಳ್ತಾರೆ.
ಯಾವ ಸ್ಟೇಷನ್ ಅವರಪ್ಪ ಅವರು?
ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ನೀನು ಬಂದು ನಿನ್ ಕರೀತಾರ ಬಾಪ ಅಂತ ಒಂಚೂರು. ನೀನು ಇಸ್ಕೊಂಡು ಎಲ್ಲಾ ಗಾಡಿ ತಗೋ, ಏನ್ ಮಾಡ್ತೀಯಾ?
ಈಸ್ಕೋಗೋರು ಕೊಡ್ಬೇಕು.
ಇಸ್ಕೊಂಡು ಅವ್ರು ಕೊಡ್ಬೇಕು ನೀನು. ಹಾ, ನಿನ್ಗೆ ಯಾರು ಹೇಳಿಲ್ಲ ತಪ್ಪು ಇದು ಅನ್ಬಿಟ್ಟು.
ಎಷ್ಟು ಜನ?
ಹೇಳಿದಾರೆ ಸರ್, ಆದರೂ ಅವರು ಬಿಡಲ್ಲ.
ಹಾ
ಕರ್ಬೂ ಏನು ನಾವು ಹಾಕಿರೋ ಮಾಲಲ್ಲಿ ಇನ್ನೊಂದು ಎತ್ಕೈತಾರೆ.
ಹಾ ಹಾಕಿರೋ ಮಾಲಲ್ಲಿ ಏನು ಎತ್ಕೊಂಡು ಹೋಯ್ತಾರೆ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ.
ಜೋರ ಹತ್ರ ಬನ್ನಿ ಅಣ್ಣ. ಹಾ
ಹಣ್ಣುಗಳೇನೋ ಹಾಕಿದ್ರೆ ಇನ್ನೊಂದು ಹಾಕಿದ್ರೆ ಎದ್ರಕೋಬೇಡ ಏನನ್ನು, ಆಯ್ತಾ?
ಹಾ ಇರಿ ಇರಿ. ಹಾ ಹಾ ಹೇಳಪ್ಪ.
ಹಾ
ಹಾ
ಕರ್ಬೂಜ ಎತ್ಕೊಂಡಿದ್ದು ಇವಾಗ ಮಾಡ್ತೀವಿ ಮಾಡಲ್ವಾ ಅಂತಂದರು.
ಹಾ ಹಾ
ಹಾ
ಮಡ್ಗಿ ಸರ, ಇನ್ನೂ ವ್ಯಾಪಾರ ಆಗಿಲ್ಲ ಏನಿಲ್ಲ ಅಂತಂದ್ರು.
ಹಾ
ಹಾ
ಆಮೇಲೆ ಮಡಗ್ಬಿಟ್ಟು ಹೋದ್ರು.
ಹಾ
ಹಾ ಡೈಲಿ ದುಡ್ಡು ದುಡ್ಡು ಇಸ್ಕೊಡು ಅಂತ ಹೇಳ್ತಾರೆ. ಹಾ
ಸರ್, ನೀವು ಇಲ್ಲಿರ್ತಿಲ್ಲ ಬಿಟ್ಟು ಅವ್ರು ಕೇಳಲ್ಲ ಏನು ಅಂದ್ಬಿಟ್ಟು.
ಹಾ
ಚಿಕ್ಕ ಹುಡುಗ ವಸೂಲಿ ಮಾಡ್ತಾನೆ ನಿಂತವನೆ, ಹತ್ತು ಇಪ್ಪತ್ತು ಐವತ್ತು ಯಾರ ಹತ್ರ ಎಲ್ಲಾ ಗಾಡಿಗಳು ತಗೋನು, ವಿಡಿಯೋ ಇದೆ, ರೆಕಾರ್ಡಿಂಗ್ ಇದೆ. ಬೈಕ್ ನ ಈಗ ಇಟ್ಟವ್ರು ಎಸ್ ಐ ಬಿದ್ದು ಓಡೋದ್ರು. ಈಗ ಎಸ್ ಐ ಅವ್ರು ಏನೋ ನಮ್ಗೆ ಯಾರು ಒಂದು ಗೊತ್ತಿಲ್ಲ, ತಪ್ಪು ಮಾಹಿತಿ ನಾವು ಕೊಡೋದ್ ಬೇಡ. ಎಲೆಕ್ಷನ್ ಮಾಡ್ತಿದವ್ರ ಆ ವಿಡಿಯೋ ನೋಡಿದ್ರು. ನೀವು ಫಿಲಮ್ ಅವರೇ ಸರ್, ನೀವು ಕಾನೂನು ಚಿಕ್ಕ ಹುಡುಗ ಒಂದು ವಸೂಲಿ ನಿಂತವನೆ, ಎಲ್ಲಾ ಗಾಡಿಗಳು ತಗೊಂಡ್ ಹೋಗ್ತಾನೆ.
ವಿಚಾರಣೆ ಮುಗಿಸ್ತಾ ಇರೋದು ನಿಮ್ಗೆ.
ನಾವ್ ಅಲ್ಲಿ ಅವನ್ನೇ ಹೇಳ್ತಾವನಲ್ಲ,
ನಿಮ್ಗೆ ಅಲ್ಲಿ ಡ್ಯೂಟಿಗೆ ಹಾಕಿದಾರ?
ತೊಂದ್ರೆ ಇಲ್ಲ ಬಿಡಿ. ಗಾಡಿ ತ ಮಾಹಿತಿ ಕೊಡಿ ಪಾಪ, ಬಿಟ್ಟೋಗಾರೆ ನಾಳೆ ದಿನ ಕಳ್ಳರು ಕಾಕಂಗಳವ್ರೆ, ಅದನ್ನ ಯಾರ ಎತ್ಕೊಂಡವ್ರು ಏನ್ ಮಾಡ್ತೀರಾ?
ನೀವು ಯಾವ ಸ್ಟೇಷನ್? ದೇವರಾಜನ. ಮತ್ತೆ ದೇವರಾಜರ ತಾನೆ ಈ ಹ್ಯಾಂಡ್ ನಿಮ್ದೇ ತಾನೆ?
ದಯವಿಟ್ಟು ಹೇಳಿ ಕೊಡಿ, ನಿಮ್ ಸ್ಟೇಷನ್ ಅವ್ರು ಫೋನ್ ಮಾಡಿ ಹೇಳಿ.
ಮತ್ತೆ ದೇವರಾಜರ ಆದ್ಮೇಲೆ ನಿಮ್ಗೆ ಗೊತ್ತಿರಲ್ವಾ ಯಾರು ಎಲ್ಲಿ ಗಾಡಿ ಬಿಟ್ಟು
ಮತ್ತೆ ಗಾಡಿ ಬಿಟ್ಟು ಹೋಗಿದ್ರಲ್ಲ ಬಂದು ಓನರ್ ಹೋಗಿ ಕೇಳಿದ್ರಿ.
ಹಾ, ಆಯ್ತು ಹೇಳಿ.
ಅಲ್ಲ, ವಿಡಿಯೋ ಇದೆ, ಫೋಟೋ ಇದೆ, ಕಳಿಸ್ತೀನಿ ಬೇಕಾದ್ರೆ ಗೊತ್ತಿರ್ತಾರೆ ನಿಮಗೆ.
ಪಾಪ ಇಲ್ಲಿ ಏನಪ್ಪ ನಿನ್ ಹೆಸರೇನಪ್ಪ? ಸಂಜಯ್ ಅಂತ. ಯಾವ ಊರಪ್ಪ ನಿಂದು?
ಚಾಮರಾಜನಗರ.
ಚಾಮರಾಜನಗರ. ಚಾಮರಾಜನಗರದಲ್ಲಿ ಯಾವ ಊರಪ್ಪ?
ಮರಿಯಲ್ಲ ಮರಿಯಲ್ಲ
ಮಾ ಮರಿಯಾಲ. ಇಲ್ಲಿ ಏನ್ ಕೆಲಸ ಮಾಡ್ತಾ ಇದೀಯಾ?
ವ್ಯಾಪಾರ.
ವ್ಯಾಪಾರ ಮಾಡ್ತಾ ಇದೀಯಾ? ಪೊಲೀಸವರು ಡೈಲಿ ಬಂದ್ಬಿಟ್ಟು ನಿನಗೆ ದುಡ್ಡು ವಸೂಲಿ ಮಾಡ್ಕೊಡು ಅಂತ ಹೇಳ್ತಾರೆ.
ಯಾವಾಗ್ಲಾರು ಒಂದಿನ ಹೇಳ್ತಾರೆ, ಇಲ್ಲ ಬೇರೆಯವ್ರಿಗೆ ಹೇಳ್ತಾರೆ.
ಅದೇ ಎಲ್ಲರಿಗೂ ನಿಮ್ಮನ್ನಲ್ದೇನೆ ಬೇರೆಯವ್ರಿಗೂ ಹೇಳ್ತಾರೆ, ಈ ತರ ವಸೂಲಿ ಮಾಡಿ ನೀವು ಪೊಲೀಸರು ದುಡ್ಡು ಕೊಡ್ಬೇಕು. ಇದು ದಿನನಿತ್ಯ ನಡೀತಾ ಇದೆ. ಹಾ, ನಿಮ್ಗೆ ಏನ್ ಅನ್ನಿಸ್ತಾ ಇದೀವಿ? ನಾನು ಮಾಡ್ತಾರ ತಪ್ಪು ಅನ್ನಿಸ್ತಾ ಇಲ್ವಾ ನಿನ್ಗೆ ರಜಾ?
ಸರ್, ಅವ್ರು ಏನು ಮಾಡ್ತಾರೆ, ಏಳು ಎತ್ಕೊಳ್ಳೋದು ಸರ್.
ಹಾ, ಓ, ನಿಮ್ಗೆ ದುಡ್ಡು ಕೊಡ್ಲಿಲ್ಲ, ನೀವು ವಸೂಲಿ ಮಾಡ್ಕೊಡ್ಲಿಲ್ಲ ಅಂತಂದ್ರೆ ನಿಮ್ಗೆ ಎದುರಿಸ್ತಾರೆ.
ಹಾಂ,
ನಿಮ್ಗೆ ದುಡ್ಡು ಇಸ್ಕೊಡ್ಲಿಲ್ಲ ಅಂತಂದ್ರೆ ನಿಮ್ಗೆ ಎದುರಿಸೋದು, ಇಲ್ಲಿ ವ್ಯಾಪಾರ ಮಾಡಕ್ ಬಿಡಲ್ಲ, ಈ ತರ ಎಲ್ಲ ಮಾಡ್ತಾರೆ. ಹೇಳೋದನ್ನ ಏನ್ ಮಾಡ್ತಾರೆ ಅಂತ.
ಕಿತ್ಲೆನ ಕೇಳೋದು, ನಾವು ಹಾಕಿರೋ ಐಟಮ್ ಏನಾರು ಎತ್ಕೊ ಹೋಯ್ತಿರೋದು.
ಕಿತ್ಲೆಹಣ್ಣು ತಗೋ, ನೀವು ಹಾಕಿರೋ ಐಟಮ್ ಎತ್ಕೊಳ್ತಾರೆ, ಆಮೇಲೆ ಕಿತ್ಲೆಹಣ್ಣು ಎತ್ಕೋತಾರೆ, ಆಮೇಲೆ
ಈ ಈಗ ಒಂದು ಕರ್ಬೂಜ ಎತ್ಕೊಂಡು ನಿಂತಿರು, ಆಮೇಲೆ ಮಡ್ಗಿ ಹೋಯ್ತೇ ಹೋಗಲ್ವ ಅಂತಂದು ಆಯ್ತು ಹೋಯ್ತೀನಿ ಬಿಡಿ ಅಂತಂದು.
ಹಾ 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 ಇನ್ನೇನ್ ಮಾಡ್ತಾರೆ ಬೇರೆ? ಇನ್ಯಾರು ವಸೂಲಿ ಮಾಡ್ಕೊಡ್ತೀರಾ ದುಡ್ಡು?
ಅವ್ರು ಯಾರು ಅವ್ರೊಬ್ಬರೇ ನಂಗೆ ಹೇಳೋದು,
ಅವರೊಬ್ರೆ. ಅವ್ರ ದಿನ ನಿನ್ಗೆ ಗೊತ್ತಾ? ಅವ್ರ ಹೆಸರೇನು? ಅವ್ರ ಅವ್ರ ಹೆಸರು ಹೆಸರು ಗೊತ್ತು?
ಹೆಸ್ರು ಗೊತ್ತಿಲ್ಲ. ಇವಾಗ ಒಂದು ಎರಡು ಮೂರು ದಿನದಿಂದ ಹೇಳ್ತಾ ಇರೋರು, ಒಂದು ವಾರದಿಂದ ಹೇಳ್ತಾ ಇರೋದು, ವಾರದಿಂದ ಹೇಳ್ತವ್ರೆ.
ಹಾಂ ಹಾಂ ಒಂದು ಎರಡು ಮೂರು ದಿವಸದಿಂದ ಹೇಳ್ತಾ ಇದ್ದಾರೆ, ಒಂದು ವಾರದಿಂದ ಹೇಳ್ತಾ ಇದ್ದಾರೆ. ನೀವು ಒಂದು ವಾರದಿಂದ ಅವ್ರಿಗೆ ಪೊಲೀಸರು ವಸೂಲಿ ಮಾಡಿ ದುಡ್ಡು ಅವ್ರ ಕೈ ಕೊಡ್ತಾ ಇದೀಯಾ? ಹ್ಞೂ, ಯಾವ ಸ್ಟೇಷನ್ ಅವ್ರು ಏನಾಯ್ತು ಅಂತ ಗೊತ್ತಿಲ್ಲ ನಿಮಗೆ. ಓಕೆ, ಎಷ್ಟು ದಿವಸದಿಂದ ವಸೂಲಿ ಮಾಡ್ಕೊಟ್ಟಿದ್ಯಾ ದುಡ್ಡು?
ಒಂದು ವಾರ.
ಒಂದು ವಾರದಿಂದ ವಸೂಲಿ ಮಾಡಿ ಅವ್ರ ಕೈ ದುಡ್ಡು ಕೊಡ್ತೀಯ. ಎಲ್ಲಿ ತಗೊಂಡೋಗಿ ದುಡ್ಡು ಕೊಡ್ತೀಯಾ?
ಇಲ್ಲಿ ಅವರು ಗಾಡಿ ಮುಂದೆ ಬರ್ತಾರೆ ಸರ್.
ಈ ಗಾಡಿ ಮುಂದೆ ಬರ್ತಾರೆ. ಓಕೆ, ನೀವು ಎಲ್ಲರ ಹತ್ರ ನೀನೇ ವಸೂಲಿ ಮಾಡಿ ತಂದು ಕೊಡ್ತೀಯ ಅವ್ರಿಗೆ.
ಯಾರು ಮಾಡ್ಕೊಡ್ತಾರೆ, ನಾ ಇಲ್ಲ ಅಂತಂದ್ರು
ನಾ ಇಲ್ಲ ಅಂದ್ರೆ ಬೇರೆಯವರು, ನೀ ಇಲ್ಲ ಅಂದ್ರೆ ಬೇರೆ ಇನ್ಯಾರು ವಸೂಲಿ ಮಾಡ್ಕೊಡ್ತಾರೆ?
ಬೇರೆಯವ್ರು ಯಾರು ಯಾರು ಮಾಡ್ಕೊಡ್ತಾರೆ. ನಾ
ಇಲ್ಲಿರೋರು ವ್ಯಾಪಾರ ಮಾಡೋರು, ಈ ಸರೌಂಡಿಂಗಲ್ಲಿ ವ್ಯಾಪಾರ ಮಾಡೋರ್ಗೆ ಹೇಳ್ತಾರೆ, ಅವರು ವಸೂಲಿ ಮಾಡ್ಕೊಡ್ತಾರೆ. ನಿನ್ ನಿನ್ ಥರನೇ ಬೇರೆಯವರು ವಸೂಲಿ ಮಾಡ್ಕೊಡ್ತಾರೆ. ಓಕೆ, ನೋಡಿ ಸರ್, ದಯವಿಟ್ಟು ಬನ್ನಿ.
ಆಗ್ಲಿ, ಅಲ್ಲಲ್ಲ ಬನ್ನಿ, ಕೇಸು ಬೇಡ ಏನು ಬೇಡ, ಹುಡುಗನ್ ಮಾತು ಕೇಳಿ
ನೋಡಿ ಸರ್, ದಯವಿಟ್ಟು ನಾವು ನಿಮ್ಗೆ ಏನು ಈ ಥರ ನಿಮ್ಗೆ ಅವಮಾನ ಮಾಡ್ಬೇಕು, ಇನ್ನೊಂದು ಮಾಡ್ಬೇಕು ಆ ಥರ ಏನಿಲ್ಲ. ಈಗ ನಾವು ಖುದ್ದು ನಾವು ಕಾಂಪ್ಲೇಂಟ್ ಅನ್ಸ್ತಾ ಇದ್ವಿ, ನಮ್ಮ ಕಣ್ಣಾರ ನೋಡಿದ್ವಿ. ಆ ಹುಡುಗನ ಇಸ್ಕೊತಾ ಇರ್ಬೇಕು ದುಡ್ಡು ನಾವು ಕಣ್ಣಾರ ನೋಡಿದ್ವಿ. ಅಲ್ಲಲ್ಲಿ ಕಂಪ್ಲೇಂಟ್ ಇಲ್ಲಿ ಬಂದಿದೆ, ಯಾರೋ ಒಬ್ರು ಅಂಗಡಿಯವರು ಇಲ್ಲಿ ದುಡ್ಡು ಇಸ್ಕೊಂಡು ಅವ್ರು ವಸೂಲಿ ಮಾಡಿ ದುಡ್ಡು ಕೊಡ್ತಾರೆ ಅಂತ ಅಲ್ಲಲ್ಲಿ ಕಂಪ್ಲೇಂಟ್ ಬಂದಿದೆ ನಮಗೆ.
ಸರ್. ವಸೂಲಿಗಳು ನಿರಂತರವಾಗಿ ನಡೀತಾ ಇದೆ.
ಬಟ್ ನಾವು ಎಲೆಕ್ಷನ್ ಬಿಸಿಲಿದ್ವಿ, ನಾವು ಮಾತಾಡಕ್ ಹೋಗಿಲ್ಲ. ನಮ್ಮ ಕಣ್ಣಿಗೆ ಈಗ ಆಕಸ್ಮಿಕ ಬಿಟ್ಟು ಈ ಪಾರ್ಟಿ ಬಂದು ಎಲ್ಲ ಹುಡುಗನ ಬಿಟ್ಕೊಂಡು ದುಡ್ಡು ವಸೂಲಿ ಮಾಡ್ಕೊಂಡು ಹೋಗ್ತಾ ಇದ್ರು. ಅಷ್ಟಕ್ಕೆ ನಮ್ಮ ಕಣ್ಣಿಗೆ ಬಿಟ್ಟು ನಾವು ಕೇಳಿದ್ವಿ. ಕೇಳಗಂಟರು ಬಿದ್ದು ಇಲ್ಲಿ ಲೇಡೀಸ್ಗಳಲ್ಲಿ ಹೇಳ್ತಿದ್ದಾರೆ, ನಿಮ್ಮ ಪಕ್ಷದವರು ಮತ್ತೆ ಪೊಲೀಸರು ಒಳಗಡೆ ಬಿದ್ದು ಓಡೋಗ್ತಾ ಇದ್ದಾರೆ ಅಂತ. ಇಷ್ಟು ಅವಮಾನ ಬೇಕಾ ಪೊಲೀಸ್ನವ್ರಿಗೆ?
ಹತ್ತು ರೂಪಾಯಿ ಸರ್, ಹತ್ತು ರೂಪಾಯಿ ಬೆಲೆ ಕೊಡೋ ಸರ್
ಅಸಹ್ಯ ಅಲ್ವಾ ಸರ್ ಇದು? ವಸೂಲಿ ಪಾಪ ಯಾರೋ ಬಡವ್ರುಗಳು ಇಲ್ಲಿ ಹತ್ತು ರೂಪಾಯಿ ಐದು ರೂಪಾಯಿಗೆ ವ್ಯಾಪಾರ ಮಾಡ್ತಾರೆ, ನಾಚಿಕೆ ಆಗಲ್ವಾ ಅಂತ ನಾ ಹೇಳ್ತಾ ಇರೋದು. ಇಷ್ಟು ಬೇಕಾ ಇದೆಲ್ಲ? ಐದು ರೂಪಾಯಿ ಹತ್ತು ರೂಪಾಯಿ ವಸೂಲಿ ಮಾಡ್ಬೇಕಾ ಸರ್ ಅದು? ನೋಡೋಣ ಹೇಳಿ. ಅವ್ರ ಹೊಟ್ಟೆಪಾಡು ಜೀವನ ಪಾಪ ಹತ್ತು ರೂಪಾಯಿ ಐದು ರೂಪಾಯಿಗೆ ಬಂದು ಇಲ್ಲಿ ಈ ಬಿಸಿಲಲ್ಲಿ ನಿಂತ್ಕೊಂಡು ಪಾಪ ವ್ಯಾಪಾರ ಮಾಡ್ತಿರ್ತಾರೆ. ಆ ಹುಡುಗರನ್ನ ಬಿಟ್ಕೊಂಡು ಹೇಳಿ, ಇದು ನಮ್ಗೆ ಆಲ್ರೆಡಿ ಕಂಪ್ಲೇಂಟ್ ಬಂದಿದೆ.
ಸರ್. ಇದು ಮೊದಲನೇ ಸರಿ ಆಗಿರೋ ಸಮಸ್ಯೆ ಎಲ್ಲ ನಡೀತಾ ಇದೆ ಸರ್.
ಬಟ್ ನಾವು
ನಾವು ಎಲೆಕ್ಷನ್ ಟೈಮು ಬೇಡ, ಇನ್ನೊಂದ್ ಎರಡು ತಿಂಗಳು ಆಗ್ಲಿ ಅಂತ ಸುಮ್ಮನೆ ಇರ್ತೀವಿ.
ಏನ್ ಸರ್ ಇದು? ಥೂ, ನಮಗೂ ಆಸೆ ಅಸಹ್ಯ.
ಅಲ್ಲಿ ನಿಂತಿದೀವಿ ನೋಡ್ಬಿಟ್ಟು ಹುಡುಗನ್ ಕಳ್ಸ್ಬಿಟ್ಟು ವಸೂಲಿ ಮಾಡ್ಕೊಂಡ್ ಬರ್ತಾರೆ ಅಂತಂದ್ರೆ ಅಷ್ಟು ಏನಂಗಾರೆ ಸಮಾಜದಲ್ಲಿ ಯಾರು ಕೇಳ್ತಾ ಇಲ್ಲ ಜನಸಾಮಾನ್ಯರು.
ಏನ್ ಸರ್ ಇದು? ತಿನ್ನ ಅನ್ನ ತಗೊಂಡೋಗಿ ಹೆಂಡತಿ ಮಕ್ಳು ಕೊಟ್ರದ ಒಂಚೂರಾರು ಇದಾಗ್ಬೇಡ.
ನೀವು ಬೀಟ್ ಅಂತಂದ್ರು ಸರ್, ನೀವು ಬೀಟಿಗೆ ಬಂದ್ರು ನೀವು ಬೀಟಿಗೆ ಬಂದ್ರು ಒಂದ್ ಗೌರವದಿಂದ ಸಿಗ್ತಾರೆ ನಾಳೆ ದಿನ ಸರ್.
ಲಂಚ ತಗೊಂಡ್ ಕೆಲಸ ಮಾಡ್ಬೇಕು, ಲಂಚ ಸಂಬಳ ಕೊಡಲ್ವಾ ಸರ್? ನಾವು ತೆರಿಗೆ ಒಂದೊಂದು ರೂಪಾಯಿಗೂ ತೆರಿಗೆ ಕಟ್ಟಲ್ಲ ಪಾಪ ಬಡವರು.
ನಮಸ್ಕಾರ ಅಂತಾರೆ ಇಲ್ಲ ನಿಮ್ಗೆ? ಆ ಗೌರವ ಉಟ್ಕೋಬೇಕಲ್ಲ ಸರ್ ನೀವು.
ಸರ್, ನಿಮ್ಮ ನಿಮ್ಮ ಇದಕ್ಕೆ ನಿಮ್ಗೆ ಸಂಬಂಧಪಟ್ಟಿತ್ತು, ನಿಮ್ಮ ಸ್ಟೇಷನ್ ಸಂಬಂಧ ಅದನ್ನ ನಿಮ್ಮ ಹತ್ರ ಹೇಳ್ತಾ ಇದೀವಿ ಕಂಪ್ಲೇಂಟ್ ಅಷ್ಟೇನೆ.
ಹೌದೌದು.
ತಗೋತಾ ಇದ್ರಿ, ಕೆಲಸ ಮಾಡ್ತಾ ಇದ್ದೀರಿ.
ಬೆಳಗ್ಗೆಯಿಂದ ನನ್ ಮನೆ ಕಾಸು ಹಾಕೊಂಡು ಜನಕ್ಕೆ ಒಳ್ಳೇದಾಗ್ಲಿ ಅನ್ಬಿಟ್ಟು ರಾತ್ರಿ ಕೆಲಸ ಮಾಡಿ ನಾನು ರಾತ್ರಿ ಹೊತ್ತು ಕೆಲಸ ಮಾಡಿ ನಾನು ಬೆಳಗ್ಗೆ ಹೊತ್ತು ಸಮಾಜ ಬದಲಾವಣೆ ಮಾಡ್ಬಿಟ್ಟು ನಾವು ಬಂದು ರೋಡ್ ಅಲ್ಲಿ ನಿಂತ್ಕೊಂಡು ಹಂಚ್ತಾ ಇದೀನಿ ಸರ್ ನಾನು.
ರಾತ್ರಿ ಬೆಳಗ್ಲಂದ ನೋಡಿ ಸರ್, ನಾವು ಕಪ್ಪಾಗಿದೀವಿ, ನಾವು ಓಡಿ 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 ನಾವು. ಆ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ, ಬೇಡ ಇದು ಅಂತ ಅವ್ರಿಗೆ ಹೇಳೋದಷ್ಟೇ ನಿಮ್ಗಳಿಗೆ. ನಾನು ಎಲ್ಲ ನೀವು ಬೇಡ.
ನಾವು ತಲುಪಿಸ್ತೀವಿ ಬಿಡಿ.
ಆಯ್ತೆ, ನೀವು ತಲುಪಿಸಿ, ಲೈವ್ ಅಲ್ಲಿ ಇದೆ, ದಯವಿಟ್ಟು ತಲುಪಿಸಿ.
ಅದು ಗಾಡಿ ನಂಬರು ಇದೆಲ್ಲ ಒಂದು ಮಾತಾಡ್ಬೇಕು.
ಅವ್ನು ಯಾರನ್ನು ಹೇಳ್ತೀನಿ ಅನ್ನೋ ಸ್ವಲ್ಪ ಕಮ್ಮಿ ತಿನ್ನ ಕೇಳಿ. ಇಲ್ಲಿ ಬನ್ನಿ, ನಾವು ನೆಕ್ಸ್ಟ್ ಏನ್ ಚುನಾವಣೆ ಮುಗಿಲಿ, ರಮೇಶ್ ಕುಮಾರ್ ಸರ್ಗೆ ಹೋಗ್ಬಿಟ್ಟು ಲಿಖಿತವಾಗಿ ವಿತ್ ವಿಡಿಯೋ ಐತೆ ಓಡೋಗಿರೋದು, ಲಿಖಿತವಾಗಿ ಕೊಟ್ಬಿಟ್ಟು ಏನ್ ಮಾಡ್ಬೋದು. ಆ ಹುಡುಗನ ಸ್ಟೇಟ್ಮೆಂಟ್ ಇದೆ, ಅವನು ಬಾಲ ಕಾರ್ಮಿಕ ಲೆಕ್ಕದಲ್ಲೂ ಆ ಕಾಯ್ದೆಲ್ಲ ಹಾಕ್ಸ್ತೀವಿ ನಾವು. ಅವನು ಇನ್ನೂ ಮೈನರ್ ರೀ, ಅವನು ಮೈನರ್ ಅವನು.
ಇರಿ ಸರ್, ಇಲ್ಲಿ ಸ್ವಲ್ಪ ಈ ಕಡೆ ಬನ್ನಿಮ್ಮ, ನಾವು ನಿಂತಿದ್ವಲ್ಲ ಅಲ್ಲಿ ಈ ಕಡೆ ಬನ್ನಿ
ಇದೆಲ್ಲ ತಪ್ಪಲ್ವೇ? ಕಾನೂನು ಮಾಡಿರೋ ನೀವು ಸರ್, ಕಾನೂನು ಪಾಲಿಸ್ಬೇಕಲ್ವಾ ನೀವು?
ನಿಜವಾಗ್ಲೂ ತಪ್ಪು.
ಸರ್. ನಾವಿಲ್ಲಿ ನಾವು
ನೀವು ದೊಡ್ಡವ್ರ ಗಮನಕ್ಕೆ ತಗೊಂಬನ್ನಿ.
ನಾವು ಸ್ಟೇಷನ್ಗೆ ಏನಿದೆ
ಇಲ್ಲಿ ನಾವು
ಸರ್ ನಾವ್ ಹೇಳೋದೇನು ಗೊತ್ತಾ ಸರ್, ನೀವು ದೇವರಾಜ ಪೊಲೀಸ್ ಸ್ಟೇಷನ್ ಅವರು ಅಂದ್ರೆ ಮಾತ್ರ ಇಷ್ಟು ಮಾತಾಡ್ತಾ ಇದೀವಿ ಅಷ್ಟೇ.
ನಾವು ಮುಂದಕ್ಕೆ ಮಾಡ್ತೀನಿ.
ಯಾಕಂದ್ರೆ ನಿಮಗೆ ಸಂಬಂಧಪಟ್ಟಾಗ ಇಲ್ಲಿ ಗೊತ್ತಿಲ್ಲ ಹೆಂಗ್ ನಡೀತದೆ ಸರ್ ದಂಧೆ ಹೇಳಿ, ಹೆಂಗ್ ಅವ್ರು ವಸೂಲಿ ಮಾಡ್ತಾರೆ ಹುಡುಗರು ಬಿಟ್ಕೊಂಡು ಇಲ್ಲಿ ಯೋಚನೆ ಮಾಡಿ ನೀವೇನೆ.
ಮಹೇಂದ್ರ ಬಿಡು, ಹೋಲಿ ಮಾಡ್ಲಿ ಸರ್, ಆಯ್ತು, ಗೌರವ ಉಳಿಸ್ಕೊಳ್ಳಿ.
ಅದನ್ನ ನಾನು ಕೇಳ್ತಾ ಇರೋದಷ್ಟೇ, ಇನ್ನೇನಿಲ್ಲ. ನೀವು ಯಾವ್ದೋ ಸಂಬಂಧಪಟ್ಟಿಲ್ಲ ಸ್ಟೇಷನ್ ಇದ್ರೆ ಹೋಗಿ ಸರ್ ನಿಮ್ ಡ್ಯೂಟಿ ಮಾಡಿ ಅಂದ್ಬಿಡ್ಬೋದು. ನಿಮಗೆ ಸಂಬಂಧಪಟ್ಟ ಜಾಗದಲ್ಲಿ ಇಲ್ಲಿ ಯಾರೋ ಮರ್ಡರ್ ಆಗ್ತದೆ ಅಂದ್ರೆ ನೀವು ಅಲ್ಲಿ ನಿಂತಿರಿ ಸರ್ ಅಂತ ಹೇಳಕ್ ಬರಲ್ಲ, ಅಷ್ಟೊಂದು ಗಮನಿಸ್ತಾ ಇಲ್ಲ.
ಜನಸಾಮಾನ್ಯರು ತಿಳ್ಕೋಬೇಕು, ನಾವು ಬೆಳಗ್ಗೆಯಿಂದ ಬಟ್ಟೆ ಹರ್ಕೊಂಡು ಏನೋ ಮಾಡ್ತಾ ಇದೀವಿ ಜನಕ್ಕೋಸ್ಕರ. ಇಂಥ ವ್ಯವಸ್ಥೆಯಲ್ಲಿ ಇದೀವಿ. ಲೈವ್ ಇದು, ನಾವು ಏನೋ ಚುನಾವಣಾ ಪ್ರಚಾರಕ್ಕೆ ಬಂದಿದ್ದು, ಲೈವ್ ಅಲ್ಲಿ ಇದು ನಡೀತಾ ಇರೋದು ಇವೆಲ್ಲ.
ಪಾಪ ಯಾರು ನಾವು ದೂಷಣೆ ಮಾಡ್ತಾ ಇಲ್ಲ, ದಯವಿಟ್ಟು ಇವ್ರುಗಳಿಗೆ ಏನ್ರಿ ಸಂಬಳ ತಗೊಳ್ಳಲ್ಲೇನ್ರಿ?
ಆ ಓಡೋಗಿರೋದು ಒಂದು ಮೂರ್ ಕಿಲೋ ಎಂದು ಒಂದು ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಮೂರ್ ನಿಮಿಷದ ವಿಡಿಯೋ ಇದೆ.
ಸಂಬಳ ತಗೋತಾರೆ, ಅಷ್ಟು ದೊಡ್ಡ ದೊಡ್ಡ ಒಳ್ಳೊಳ್ಳೆ ಸಂಬಳ ಕೊಡ್ತಾರೆ ಅವ್ರು ಸರ್ಕಾರದಿಂದ. ಜನಗಳು ಟ್ಯಾಕ್ಸ್ ಕಟ್ತಾರೆ, ಕಷ್ಟಪಟ್ಟು ದುಡ್ದು ಬೆವರು ಸುರಿಸಿ ಟ್ಯಾಕ್ಸ್ ಕಟ್ತಾರೆ.
ದೂಕ್ಬಿಟ್ಟು ಪಬ್ಲಿಕ್ ಅಲ್ಲಿ ಟ್ರಾಫಿಕ್ ಅಲ್ಲಿ ದೂಕ್ಬಿಟ್ಟು ಹೋದ್ರು ನನ್ನಲ್ಲಿ ಜನ ಕೇಳಿ ಜನ ಮುತ್ಕೊಂಡ್ರು ನಾನು ಬಿದ್ದಿದ್ ಫೋರ್ಸ್ಗೆ.
ಆ ಟ್ಯಾಕ್ಸ್ ನಿಮ್ಗೆ ಸಂಬಳಗಳಾಗ್ತಾರೆ, ಇನ್ನೇನ್ ಬೇಕು?
ಅದನ್ನ ನಾವು ಕೇಳ್ಬೇಕು ನಾಳೆ ದಿನ ಜನ.
ಮಳೆ ಇಲ್ಲ, ಬೆಳೆ ಇಲ್ಲ, ಹಳ್ಳಿ ಕಡೆ ಊಟ ಇಲ್ಲ, ತಿಂಡಿ ಇಲ್ಲ, ಜನ ಸಾಯ್ತಾ ಇದಾರೆ.
ಅಲ್ಲ, ಹಿಂಗ್ ಹಾಕೊಂಡು ಹಿಂಗ್ ದೂಕ್ಬಿಟ್ಟು ಓಡೋಡ್ರಲ್ಲ, ನನಗೇನು ಹೆಚ್ಚು ಕಮ್ಮಿ ಬರ್ತಿದ್ರ ಅವರು?
ಆ ಹಲೋ
ವಿಡಿಯೋ ಇದೆ, ಹಿಂಗ್ ಹಾಕೊಂಡು ಎದುರಿಸಿ ದೂಕ್ಬಿಟ್ರೆ ಪಬ್ಲಿಕ್ ಅಲ್ಲಿ ರೋಡ ಗಾಡಿನ ಬರ್ತಿತ್ತು.
ಏನಿಲ್ಲ, ಒಂದ್ ನಿಮಿಷ ಅರ್ಜೆಂಟ್ ಇಲ್ಲಿ ಒಂದ್ಸಲ ಪ್ರಾಬ್ಲಮ್ ಇದೆ, ಒಂದ್ ನಿಮಿಷ.
ಈಗ ನೋಡಿ, ಒಬ್ಬರು ಮಾಡೋದ್ರಿಂದ ಎಲ್ರಿಗೂ
ಹೌದಲ್ವಾ ಸರ್?
ಖಂಡಿತ ಸರ್, ಈಗ ನಾನೊಬ್ಬ ತಪ್ಪು ಮಾಡ್ರೆ ಕೇರ್ ಪಕ್ಷದಲ್ಲಿ ಎಲ್ಲರೂ ತಪ್ಪು ತಪ್ಪಿಸ್ತಾರೆ ಸರ್.
ಅದನ್ನೇ ನಾವು ಹೇಳ್ತಿರೋದು. ಹಾ, ಇದು ಸ್ನೇಹಿತರೆ ನಮ್ಮ ಸಮಾಜ ವ್ಯವಸ್ಥೆ ಬದಲಾಗ್ಲಿ ಅಂತ ಕೇಳ್ಕೊತಾ ಇದೀವಿ.
ಆದ್ರೂ ನಿಮ್ಗೂ ಗೊತ್ತು ನಾವೇನು ತಪ್ಪು ಮಾಡ್ತಾ ಇದೀವಿ ಇಲ್ವೋ ಅನ್ನೋ ನಿಮ್ಗೂ ಗೊತ್ತಿದೆ.
ಅವ್ರಿಗೆ ಒಳ್ಳೇದಾಗ್ಲಿ.
ನಾವು ನ್ಯಾಯವಾಗಿ ಕೇಳ್ತಾ ಇರೋದನ್ನ ದಯವಿಟ್ಟು ಜನಕ್ಕಾಗಿ ನಾವು ಕೇಳ್ತಾರೆ,
ಮಾಂತೇಶ್ ಮಾಳಿ ಅವರೇ, ದಯವಿಟ್ಟು ತಲುಪಿಸಿ ಅವ್ರಿಗೆ,
ಇದು ನಾವು
ನಮ್ಮ ನಮ್ಗೇನು ಕೇಳ್ತಾ ಇಲ್ಲ
ಗೌರವ ಇರ್ಲಿ ಸರ್.
ತಲುಪಿಸ್ತೀವಿ ಬಿಡಿ ಸರ್, ತಲುಪಿಸ್ತೀವಿ.
ನೀವು ಹೆಂಗಿದ್ದೀರ, ನಾವು ಹೆಂಗಿದ್ದೀವಿ, ನಾಳೆ ನಾವು ಒಂದ್ ಮೂವತ್ತು ವರ್ಷ ಆದ್ಮೇಲೆ ಸಿಕ್ಕಿ ಗೌರವದಿಂದ ಮಾತಾಡ್ಬೇಕು.
ಈಗ ಒಂದ್ ಕೆಲಸ ಮಾಡಿದ್ರು, ಈಗ ಒಂದ್ ಕೆಲಸ ಮಾಡು, ಇನ್ಸ್ಪೆಕ್ಟರ್ ಬರೇಳು.
ಆಯ್ತು ಆಯ್ತು
ಯಾರು ಇನ್ಸ್ಪೆಕ್ಟರ್ ಯಾರು ಮಾಡು?
ಸರ್. ಹರೀಶ್ ಕುಮಾರ್ ಅವರೇ, ದಯವಿಟ್ಟು ತಗೊಂಡು
ಸರ್, ಇದು ನಾವು ತಲುಪಿಸ್ತೀವಿ, ತಲೆ ಕೆಡಿಸ್ಕೋಬೇಡಿ.
ಹಾ,
ಸೋಮಶೇಖರ್ ಸರ್ ಫೋನ್ ಮಾಡಿ ಏನ್ ಮಾಡೋದು ಸರ್ ಕೇಳ್ಕೊಳ್ಳಿ. ಆಯ್ತು, ಧನ್ಯವಾದ ಸ್ನೇಹಿತರುಗಳೇ. ಮುಗಿಸೋಣ, ಚುನಾವಣಾ ಪ್ರಚಾರ ಇನ್ನೂ ಇದೆ. ನಮ್ಮ ಎಂಟು ಗಂಟೆ ಸಮಯ ನಾನು ಮಾಡ್ಕೋಬೇಕು, ಇನ್ನು ಎರಡು ದಿನ ಇದೆ. ಇದೇನು ಕಾನೂನಾತ್ಮಕ ಚುನಾವಣೆ ಮುಗಿದ ಮೇಲೆ ಇದ್ರ ಬಗ್ಗೆ ವಿಡಿಯೋ ಹಾಕ್ಬಿಟ್ಟು ನಾನು ರಮೇಶ್ ಸರ್ ಹತ್ರ, ಕಮಿಷನರ್ ಹತ್ರ ಮಾತಾಡೋಣ. ನಮಸ್ಕಾರ, ಎಲ್ಲರೂ ಒಳ್ಳೇದಾಗ್ಲಿ. ಏನ್ ಮಾಡಿ.
ಈ ಕಡೆ ಇಬ್ರು ನಾನು ಹಲೋ, ಈ ಕಡೆ ನಿಂತಿದ್ವಲ್ಲ ನಾವ್ ಇಬ್ರು ಪಾಂಪ್ಲೆಟ್ ಅಂತ ಇಲ್ಲ, ಆ ಕಡೆ ಬನ್ನಿ ಅಮ್ಮ.